ಸುಪ್ರೀಂ ಕೋರ್ಟಲ್ಲಿ ನನಗೆ ನ್ಯಾಯ ಸಿಕ್ಕಿದೆ. ಅಸಿಂಧು ಅನ್ನೋ ಪದ ಏನಿತ್ತು ಅದು ತೆಗೆದಿದ್ದಾರೆ. ರೀಕೌಂಟಿಂಗ್ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಗೆದ್ದೇ ಗೆಲ್ತೇನೆ. ಸುಪ್ರೀಂ ಕೋರ್ಟಲ್ಲಿ ನನಗೆ ನ್ಯಾಯ ಸಿಕ್ಕಿದೆ, ತೃಪ್ತಿ ಆಗ್ತಾ ಇದೆ, ಸಂತೋಷ ಕೂಡ ಆಗ್ತಾ ಇದೆ. ನಾನು ಮೊದಲಿಂದ ಕೂಡ ಕೌಂಟಿಂಗ್ ಮಾಡಿದ್ರೆ ಸರಿ ಇಲ್ಲ ಅಂತೇಳಿ ಹೈಕೋರ್ಟಲ್ಲಿ ಅಪೀಲ್ ಹಾಕೊಂಡಾಗ, ಹೈಕೋರ್ಟಲ್ಲಿ ಕೇಸ್ ಹಾಕೊಂಡಾಗ ನಮ್ಮ ಬಿಜೆಪಿ ಅಭ್ಯರ್ಥಿ, ನಾನು ಅವತ್ತಿಂದ ಹೇಳ್ತಾ ಇದ್ದೆ, ಯಾವುದೇ ಕಾರಣಕ್ಕೂ ನಾನು ರೀಕೌಂಟಿಂಗ್ ವಿರೋಧ ಮಾಡೋದಿಲ್ಲ. ನಾನು ಕೌಂಟಿಂಗ್ ಅಲ್ಲಿ ಕೌಂಟಿಂಗ್ ಅಲ್ಲಿ ಗೆದ್ದಿದ್ದೇನೆ, ರೀಕೌಂಟಿಂಗ್ ಆದ್ರೆ ನಾನು ಸ್ವಾಗತ ಮಾಡ್ತೇನೆ ಅಂತೇಳಿ ನಾನು ಮೊದಲಿಂದ ಕೂಡ ಹೇಳ್ಕೊಂಡು ಬರ್ತಾ ಇದ್ದೆ. ಆದರೆ ಹೈಕೋರ್ಟಲ್ಲಿ ಹೈಕೋರ್ಟಲ್ಲಿ ರೀಕೌಂಟಿಂಗ್ ಜೊತೆಗೆ ಅಸಿಂಧು ಅಂತೇಳಿ ಒಂದು ಆದೇಶ ಆಗಿತ್ತು. ಅದರಿಂದ ನಾನು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಬರಬೇಕಾಯಿತು. ಇವತ್ತು ಸುಪ್ರೀಂ ಕೋರ್ಟಲ್ಲಿ ನಾನು ಏನು ಅನ್ಕೊಂಡಿದ್ದೀನೋ ಆ ಆದೇಶ ಆಗಿದೆ, ತೃಪ್ತಿ ಆಗಿದೆ, ಸಂತೋಷ ಆಗಿದೆ. ಅಸಿಂಧು ಅಂತ ಏನಿತ್ತು ಅಸಿಂಧುವನ್ನು ತೆಗೆದಿದ್ದಾರೆ. ರೀಕೌಂಟಿಂಗ್ ಮಾಡಿ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್, ಆದರೆ ಇಷ್ಟು ನಾಲ್ಕು ವಾರದಲ್ಲಿ ಮಾಡಿ ಅಂತ ಹೇಳಿಲ್ಲ. ನಾನು ಒಳಗಡೆ ಇದ್ದೆ, ಅದು ಎಲೆಕ್ಷನ್ ಕಮಿಷನರ್ ಬಿಟ್ಟಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ. ನಾಲ್ಕು ವಾರಕ್ಕಾದ್ರೂ ಮಾಡ್ಬೋದು, ಎರಡು ವಾರಕ್ಕಾದ್ರೂ ಮಾಡ್ಬೋದು, ಯಾವಾಗ ಬೇಕಾದ್ರೂ ಮಾಡ್ಬೋದು. ನಾನು ಸ್ವಾಗತ ಬಯಸಿದ್ದೇನೆ.
ನಂಬರ್ ಒನ್ ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್. ಹಳೆಯ ವಾಹನಕ್ಕೆ ಹತ್ತು ಸಾವಿರವರೆಗೆ ಎಕ್ಸ್ಚೇಂಜ್ ಬೋನಸ್, ಕಡಿಮೆ ಡೌನ್ ಪೇಮೆಂಟ್, ಕಡಿಮೆ ಬಡ್ಡಿ ದರ. ಈಗಲೇ ಕರೆ ಮಾಡಿ double nine zero two six seven two five eight nine. Kolar ಮತ್ತು Mulbagal. ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ.
ರೀಕೌಂಟಿಂಗ್ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಗೆದ್ದೇ ಗೆಲ್ತೇನೆ. ಇವತ್ತು ಸುಪ್ರೀಂ ಕೋರ್ಟ್ ಏನು ಆದೇಶ ಆಗಿದೆ ಆದಷ್ಟು ಬೇಗನೆ ರೀಕೌಂಟಿಂಗ್ ಆಗಲಿ. ಆಮೇಲೆ ಅದ್ರ ಜೊತೆಗೆ ಸೀಲ್ಡ್ ಕವರು ಸುಪ್ರೀಂ ಕೋರ್ಟ್ ಕೊಡಕ್ಕೆ ಹೇಳಿದ್ದಾರೆ. ರೀಕೌಂಟಿಂಗ್ ಮಾಡಿ ಸೀಲ್ಡ್ ಕವರ್ ಕೋರ್ಟ್ ಕೊಡಬೇಕು ಅಂತ ಹೇಳಿದ್ದಾರೆ. ಅದರಿಂದ ಇವತ್ತು ಸುಪ್ರೀಂ ಕೋರ್ಟ್ಗೆ ನಾವು ಅಪೀಲ್ ಬಂದಿದ್ದರಿಂದ ನನಗೆ ಸಮಾಧಾನಕರವಾಗಿದೆ. ನನ್ನ ತಾಲೂಕಿನ ಜನತೆ ತುಂಬ ಜನ ಪಾಪ ತುಂಬ ಬೇಜಾರಲ್ಲಿದ್ದರು. ಪೂಜೆಗಳು ಮತ್ತು ನಂಬಿಕೆ, ನನ್ನ ಅಭಿಮಾನಿಗಳು ಇದೆಲ್ಲ ಮಾಡ್ತಾಯಿದ್ರು. ಅದರ ನ್ಯಾಯ ಯಾವತ್ತೂ ಕೂಡ ಸಿಗ್ತದೆ ಅನ್ನೋದಕ್ಕೆ ಇವತ್ತು ನಿಜ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೇಲೆ ನಂಬಿಕೆ ಇರೋರು, ನ್ಯಾಯದ ಮೇಲೆ ನಂಬಿಕೆ ಇರೋರು ನಾವು ಕಾಂಗ್ರೆಸ್ ಪಕ್ಷದವರು. ಬಿ ಜೆ ಪಿ ಅವರ ಪಂದ ಅವರು ಪ್ರತಿ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ವಾಮ ಮಾರ್ಗವನ್ನು ಹುಡುಕ್ತಾರೆ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಪಕ್ಷಕ್ಕೆ ನಮ್ಗೆ ಯಾವುದು ವಾಮ ಮಾರ್ಗ ಹುಡುಕೋದು ಗೊತ್ತಿಲ್ಲ. ನಾನು ತುಂಬ ಕೆಲಂತದಿಂದ ಮಾಲೂರು ತಾಲೂಕಲ್ಲಿ ರಾಜಕೀಯ ಬೆಳೆಸ್ಕೊಂಡ್ಬಂದಂಥ ಜನ. ಇನ್ನೂರ ನಲವತ್ತೆಂಟು ಓಟಲ್ಲಿ ಗೆದ್ದಿದ್ದೆ ನಾನು.
ಅದನ್ನ ಅನುಮಾನ ಅಂತೇಳಿ ಅವರು ಹೈಕೋರ್ಟ್ ಹೋಗಿ ಸುಪ್ರೀಂ ಕೋರ್ಟ್ ಬಂದು ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ನನ್ಗೆ ನ್ಯಾಯ ಸಿಕ್ಕಿದೆ, ತೃಪ್ತಿ ಆಗಿದೆ, ಸಂತೋಷ ಆಗ್ತಾ ಇದೆ.
ಸರ್, ಈಗ ಅಸಿಂಧು ಅನ್ನೋದ್ರ ಬಗ್ಗೆ ಏನೂ ಆಗಿಲ್ಲ, ಅದು ಮುಂದೆ ತಗೊಳ್ತೀವಿ ಅಂತ ಹೇಳಿದಾರ ಅಥವಾ ಏನದು?
ಅಸಿಂಧು ಅನ್ನೋ ಪದನ ತೆಗೆದಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ, ಸೀಲ್ಡ್ ಕವರ್ ತಂದ್ಕೊಡಿ ಅಂತ ಹೇಳಿದ್ದಾರೆ. ಎಲೆಕ್ಷನ್ ಕಮಿಷನರ್ ಕಮಿಷನರ್ಗೆ ಡೈರೆಕ್ಷನ್ ಏನು ರೀಕೌಂಟಿಂಗ್ ಮಾಡಿ ಅಂತ. ಆದ್ರೆ ಅಸಿಂಧು ಅಂತೇಳಿ ಅಸಿಂಧು ಅನ್ನೋ ಮಾ ಪದ ಏನಿತ್ತು ಅದು ತೆಗೆದಿದ್ದಾರೆ. ಯಾವತ್ತುವರೆಗೂ ಅಂದ್ರೆ ಫೈನಲ್ ತಡೆಯಾಗ್ನಲ್ಲ ಇರಪ್ಪ, ಫೈನಲ್ ಕೌಂಟಿಂಗ್ ಆಗಿ ಕೌಂಟಿಂಗ್ ಸೀಲ್ಡ್ ಕವರ್ ತಂದು ಕೋರ್ಟ್ ಕೊಟ್ಟು ಫೈನಲ್ ಜಡ್ಜ್ಮೆಂಟ್ ಏನ್ ಬರ್ತದೆ, ಸೀಲ್ಡ್ ಕವರ್ ಅನೌನ್ಸ್ಮೆಂಟ್ ಏನಾಗ್ತದೆ, ಅಲ್ಲಿವರೆಗೂ ಕೂಡ ಅಸಿಂಧು ಮಾತಿಲ್ಲ. ಈ ತರ ಕೋರ್ಟು ಡೈರೆಕ್ಷನ್ ಇದೆ.
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.